ತಿಮ್ಮಾಪುರ ಗ್ರಾಮದ ನಲವತ್ಮೂರು ಎಕರೆ ಅರಣ್ಯ ಭೂಮಿಯನ್ನ ಮಾದರಿ ಅರಣ್ಯ ಪ್ರದೇಶ ಹಾಗೂ ಉದ್ಯಾನವನ ಮಾಡಲು ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಮನವಿ ಸಲ್ಲಿಸಿದ ವನಸಿರಿ ತಂಡ. ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪರಾಮರ್ಶನ ಸಭೆಗೆ ಆಗಮಿಸಿದ್ದ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಖಾತೆ ಸಚಿವ ಈಶ್ವರ್ ಖಂಡ್ರೆ ಅವರನ್ನ ವನಸಿರಿ ಫೌಂಡೇಶನ್ ರಾಯಚೂರು ರಾಜ್ಯ ಘಟಕದ ವತಿಯಿಂದ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಅವರ ನೇತೃತ್ವದಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಎಪ್ಪತ್ಮೂರು ಬಾರ್ ಒಂದರಲ್ಲಿ ಒಟ್ಟು ಅರಣ್ಯ ಭೂಮಿ ನಲವತ್ಮೂರು ಎಕರೆ ಇದ್ದು, ಇದನ್ನು ವನಸಿರಿ ಫೌಂಡೇಶನ್ ರಾಯಚೂರು ಹಾಗೂ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಮಾದರಿ ಅರಣ್ಯ ಪ್ರದೇಶ ಮಾಡಲು ಹಾಗೂ ಮೂಲ ಜೀವಿಗಳ ವಾಸವಾಗಿ ಮಾರ್ಪಡಿಸಲು ಜೊತೆಗೆ ಉದ್ಯಾನವನ ನಿರ್ಮಿಸಲು, ಅಳಿವಿನಂಚಿನಲ್ಲಿರುವ ಪ್ರಾಣಿ ಪಕ್ಷಿಗಳು, ಜಲಚರ ಜೀವ ಜಲಧಾರಿಗಳಿಗೆ ಆಹಾರ ಪುನರ್ವಸತಿ ಕೇಂದ್ರವಾಗಿ ಮಾಡಲು ಅರಣ್ಯ ಇಲಾಖೆ ಹಾಗೂ ವನಸಿರಿ ಫೌಂಡೇಶನ್ ಸಹಯೋಗದಲ್ಲಿ ನಿರ್ವಹಿಸಲು ಅನುಮತಿ ನೀಡಬೇಕು ಅಂತ ಮನವಿ ಮಾಡಿದರು. ನಂತರ ಸಸಿಗಳ ಮೇಲಿನ ದರವನ್ನ ಕಡಿಮೆಗೊಳಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸಿದರು. ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೆಯುವ ಬೇವಿನ ಗಿಡಗಳನ್ನ ಕಡಿಯದಂತೆ ಕ್ರಮ ಕೈಗೊಳ್ಳಬೇಕು ಮತ್ತು ಹಣ್ಣಿನ ಗಿಡಗಳನ್ನ ಹೆಚ್ಚು ಹೆಚ್ಚು ಬೆಳೆಸುವಂತೆ ಪ್ರೋತ್ಸಾಹಿಸಬೇಕು ಅಂತ ಮನವಿ ಮಾಡಿಕೊಂಡಾಗ ಇದಕ್ಕೆ ತಕ್ಷಣವೇ ಸ್ಪಂದಿಸಿದ ಅರಣ್ಯ ಸಚಿವರು ತಮ್ಮ ಪಕ್ಕದಲ್ಲೇ ಇದ್ದ ಅರಣ್ಯ ಇಲಾಖೆ ಅಧಿಕಾರಿ ಸುರೇಶ್ ಬಾಬು ಅವರಿಗೆ ರಾಯಚೂರು ಜಿಲ್ಲೆಯಲ್ಲಿ ಬೇವಿನ ಗಿಡಗಳನ್ನು ಕಡಿಯದಂತೆ ನೋಡಿಕೊಳ್ಳಿ ಅಂತ ಸೂಚಿಸಿದರು. ಈ ಸಂದರ್ಭದಲ್ಲಿ ಸಿಂಧನೂರು ಶಾಸಕರಾದ ಹಂಪನಗೌಡ ಬಾದರ್ಲಿ, ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್, ಅರಣ್ಯ ಇಲಾಖೆಯ ಅಧಿಕಾರಿ ಸುರೇಶ್ ಬಾಬು, ಗುಲ್ಬರ್ಗದ ಸಿಸಿ ವನಸಿರಿ ಫೌಂಡೇಶನ್ ದೇವದುರ್ಗ ತಾಲೂಕು ಅಧ್ಯಕ್ಷ ಪ್ರಕಾಶ್ ಪಾಟೀಲ್ ಶಾವಂತಗೇರಿ, ಸದಸ್ಯರಾದ ಶಂಕರಗೌಡ ಎಲೆಕೂಡ್ಲಿಗಿ, ಡಾಕ್ಟರ್ ನವೀನ್, ಎಸ್ಎನ್ ವೀರೇಶ್, ಸುನೀಲ್ ತಡಕಲಿ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ, ರಾಯಚೂರು.
ಮಾಡ್ಲಿಕ್ಕೆ ಬರುತ್ತೇನೋ ನೋಡಿ, ಚೆಕ್ ಮಾಡಿ ಏನ್ ಮಾಡಿ.
ಸರ್, ದಯವಿಟ್ಟು ನೋಡಿ ನೋಡಿ ಸರ್. ಅವಾಗ
ಈ ಭಾಗದಲ್ಲಿ ಬೇವಿನ ಜಾಸ್ತಿ ಇದೆ
ನಿಮ್ಮ ಸುನಿಲ್ ಸಾಬ್ರೆ, ಒಂದೂವರೆ ಲಕ್ಷ ಪ್ಲಾಂಟೇಶನ್ ಇವ್ರೊಬ್ಬರೇ ಮಾಡ್ಯಾರ ಸೊಸೈಟಿ ಸೊಸೈಟಿ ಮುಖಾಂತರ. ಮನಸ್ರಿ
ದಯವಿಟ್ಟು ಸರ್, ರೇಟ್ ಕಡಿಮೆ ಮಾಡಿದ್ರಿ ಸರ್ ಒಂದು ಬಾರಿ ಹೇಳಿದಾಗ. ಇದೊಂದು ಸರ್ ದಯವಿಟ್ಟು, ಯಾಕಂದ್ರೆ ಬೇವಿನ ಗಿಡ.
ಆಗುತ್ತೆ ನನಗೆ, ರೈತರಿಗೂ ತೊಂದರೆ ಆಗ್ಬಾರ್ದಾಗುತ್ತೆ.
ಹಾಂ ಸರ್.
ಡೆಡಿಕೇಟ್ ಆಗ್ಯಾನ ಫಾರೆಸ್ಟಿಗೆ.
ರೈತರು ಹೊಲದಗಳಗಳು ಮಾಡಿರ್ತಾರೆ, ನಾಗಲಿ ಕೆಡಿಕೆಲ್ಲ ಅವೇ ಮಾಡಿರ್ತಾರೆ.
ಇದೇನಾಗ್ತದೆ, ನಮ್ಮಲ್ಲೂ ಕೆಲವೊಂದು ಕೆಳ ಹಂತದಲ್ಲಿ ಆರಾರು ತಿಂಗಳ ತನಕ ಕಟಿಂಗ್ ಪರ್ಮಿಷನ್ ಕೊಡಲ್ಲ, ಅದು ಟ್ರಾನ್ಸಿಟ್ ಪರ್ಮಿಷನ್ ಕೊಡಲ್ಲ, ಇವೆಲ್ಲ ಪ್ರಾಬ್ಲಮ್ಸ್ ಇದೆ. ನೋಡ್ತೀನಿ ನಾನು.
ಸಹಕಾರ ಚೆನ್ನಾಗೈತೆ ಸರ್ ಫಾರೆಸ್ಟ್.
ಓಕೆ.
ನಡಿ ಸರ್.